ತಾರಕಕ್ಕೇರಿದ ಯಶ್ ತಾಯಿ ನಿವೇಶನ ಮಾಲೀಕತ್ವದ ವಿವಾದ. ಇಂದು ಬೆಳಗ್ಗೆಯಿಂದ ಕಾಂಪೌಂಡ್ ಹಾಕಿಸುತ್ತಿದ್ದ ಪುಷ್ಪ. ಸ್ಥಳಕ್ಕೆ ಆಗಮಿಸಿದ ಜಿಪಿಎ ಹೋಲ್ಡರ್ ದೇವರಾಜು ಕೂಡಲೇ ಕೆಲಸ ಸ್ಥಗಿತಗೊಳಿಸುವಂತೆ ಒತ್ತಾಯ. ಈ ವೇಳೆ ಪುಷ್ಪ ಹಾಗೂ ದೇವರಾಜು ನಡುವೆ ವಾಗ್ವಾದ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ. ಕೆಲಸ ಮಾಡಿ ನಾನಿದ್ದೇನೆ ಎಂದ ಪಟ್ಟು ಹಿಡಿದ ಪುಷ್ಪ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ವಾಗ್ವಾದ. ಸ್ಥಳಕ್ಕೆ ಆಗಮಿಸಿದ ಬಡಾವಣೆ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಿದ ಪೊಲೀಸರು. ಹಾಸನದಲ್ಲಿ ನಟ ಯಶ್ ಅವರ ತಾಯಿ ಮನೆ ಪಕ್ಕದಲ್ಲಿರುವ ನಿವೇಶನದ ಮಾಲೀಕತ್ವ ಸಂಬಂಧ ಇಂದು ಬೆಳಗ್ಗೆ ಗಂಭೀರ ಗಲಾಟೆ ನಡೆದಿದೆ. ನಿವೇಶನದ ಸುತ್ತ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದ ವೇಳೆ ಸ್ಥಳಕ್ಕೆ ಜಿಪಿಎ ಹೋಲ್ಡರ್ ದೇವರಾಜು ಅವರು ತಮ್ಮ ಬೆಂಬಲಿಗರೊಂದಿಗೆ ಆಗಮಿಸಿ ಕೆಲಸವನ್ನ ತಕ್ಷಣ ಸ್ಥಗಿತಗೊಳಿಸುವಂತೆ ಒತ್ತಾಯಿಸಿದರು.
ಎಲ್ಲ ಎಲ್ಲ ಎಲ್ಲ
ಈ ಸಂದರ್ಭ ಪುಷ್ಪ ಮತ್ತು ದೇವರಾಜು ನಡುವೆ ತೀವ್ರ ವಾಗ್ವಾದ ಉಂಟಾಯಿತು. ನಾನು ಕೆಲಸ ಮಾಡಿಯೇ ಇರುತ್ತೇನೆ ಎಂದು ಪುಷ್ಪ ಪಟ್ಟು ಹಿಡಿದರೆ ದೇವರಾಜು ಕಾಮಗಾರಿ ನಿಲ್ಲಿಸುವಂತೆ ಒತ್ತಾಯಿಸಿದರು. ವಾಗ್ವಾದವು ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ಕಾರಣ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು.
ಕೊಡಪ್ಪ, ಕೋರ್ಟಲ್ಲಿ ತಗೊಬರ.
ಕೊಟ್ಟಿದ್ದೀವಿ ಮೇಡಮ್, ಕೊಟ್ಟಿದ್ದೀವಿ
ಈಗ ಜಡ್ಜ್ ಕರ್ಸು, ಇವತ್ತು ಜಡ್ಜ್ ಇಲ್ಲೇ ಬರ್ಲಿ, ತೀರ್ಮಾನ ಆಗಲ್ಲ, ಚಾಪೆ ತಗೊಬರ ಬರ್ಬೇಕು.
ಮೇಡಮ್. ಇದು ಜಡ್ಜ್ ಯಾರು ಇಲ್ಲಿ ಬರ್ತಾರಾ? ಹಾ, ಜಡ್ಜ್ ಬರ್ತಾರಾ?
ಇವಾಗ ನೀನ್ ಇರಪ್ಪ, ನಿಂದಲ್ವ ಇದು?
ಹೌದು, ನಮ್ದು ಕೊಟ್ಟಿದ್ದೀನಿ. ಇವ್ರು ಲಾಯರ್ಗೂ ಕೊಟ್ಟಿದ್ದೀನಿ, ಇವ್ರು ಲಾಯರ್ಗೂ ಕೊಟ್ಟಿದ್ದೀನಿ.
ಕುಡೀಲಿ, ಇಲ್ಲಿ ತೋರ್ಸು.
ನಮ್ ಸಂಜಯ್ ಫೋನ್ ಮಾಡಪ್ಪ.
ಇಲ್ಲೆಲ್ಲರೂ ಇದಾರಲ್ಲ, ತೋರ್ಸು, ಇಲ್ಲಿ
ಎಷ್ಟು ಎಷ್ಟಾಗಿ
ಏನ್ ಬಿಲ್ಡಪ್ ಬಂದಿದ್ಯಾ?
ತೋರ್ಸಪ್ಪ.
ಯಶೋರ್ ಮನೆ ಕ್ಯಾಮ್ರಲ್ಲಿ ಬಿಲ್ಡಪ್ ತಗೊಳಕ್ ಬಂದಿದ್ಯಾ?
ನೀವು ಆ ಥರ ಮಾಡ್ತಾ ಇರೋದು, ನಾನಲ್ಲ.
ಯಾಕ್ ಬಂದೆ ನೆನ್ನೆ?
ಅಲ್ಲಪ್ಪ,
ನೀವು ಕ್ಯಾಮ್ರಾ ಹಿಡಿತೀರಾ, ಪೇಪರ್ ಕೇಳ್ತೀರಾ? ಪೇಪರ್ ಕೇಳಿ, ಪೇಪರ್ ಕೇಳಿ.
ತೋರ್ಸಪ್ಪ,
ಪೇಪರ್ ಕೊಟ್ಟು
ಇಲ್ಲಿ ನೋಡು,
ಇಲ್ಲಿ ಪ್ರೂಫ್ ಕೊಡಪ್ಪ.
ಪೇಪರ್ ಬರ್ತಾ ಇಲ್ಲ.
ಡೆಮಲಿ ನೋಡಿ, ಕಿತ್ತಾಕ್ಬಿಡ್ತೀನಿ ನಾನು ಕ್ಯಾಮ್ರಾನ.
ಪೇಪರ್
ಡಾಕ್ಯುಮೆಂಟ್ ತೋರಿಸಿ ಅಂತ ಹೇಳ್ತಿಲ್ವಾ?
ಡೆಮಲಿ ನೀನ್ ಕರಿ, ನೀನ್ ಕೋಟಿ ಕೊಟ್ಟಿದ್ಯಲ್ಲ, ನೀನ್ ಕೋಟಿ ಕೊಟ್ಟಿದ್ಯಲ್ಲ.
ಕರೀರಿ ಅಂತ ಹೇಳ್ತಿದ್ದೀರ ನೀವು. ಬೇಡ, ದರಿಬೇನ್ ಕರ್ತಿ, ನಾನೇ ಕರೀಲಿ. ನಾನು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀನಿ, ಜಡ್ಜ್ ಮುಂದೆ ಮಾತಾಡ್ತೀನಿ ನಾನು.
ಯಾರ್ರೀ ಅದು ಪೇಪರ್ ಕೇಳಿದ್ರೆ ವಿಡಿಯೋ ಮಾಡ್ಕೊತಿದ್ರು, ನಾನ್ ಸುಮ್ನಿರಲ್ಲ.
ಈಗೇನೆ ಕೇಳಲಿಲ್ಲ ಮೇಡಮ್, ಡಾಕ್ಯುಮೆಂಟ್ ತೆಗಿತಾವ್ರಲ್ಲ ತೆಗಿತಾವ್ರಂತ ತಡ್ರಿ, ಅವರೇ ಓದ್ತಾರೆ.
ಏ ಡಾಕ್ಯುಮೆಂಟ್ಸ್ ಓದು,
ನೀವು ನೋಡ್ತಾ ಇಲ್ವಲ್ಲ ನಿಮ್ ಕಡೆ
ಡಾಕ್ಯುಮೆಂಟ್
ಇದು ಡಾಕ್ಯುಮೆಂಟ್ ಏನಿದೆ ಓದಿ, ಓದಿ
ಅವರೇ ನೋಡ್ತಾವ್ರೆ.
ಫೋಟೋ ತೆಗಿಯಪ್ಪ.
ಡಾಕ್ಯುಮೆಂಟ್ ತೋರಿಸಿ, ತೋರಿಸಿ.
ದಾಖಲೆ ಐತಾರೆ ನಮ್ದು, ನಿಮಗೆ ತೋರಿಸಿ ದಾಖಲೆಯ.
ಯಾರು ದಾಖಲೆ ಅಂತ? ಏಯ್ ಸಂಜಯ್ ಫೋನ್ ಮಾಡಪ್ಪ, ನಮ್ ಪ್ರಸಾದ್ ಫೋನ್ ಮಾಡು, ಸಂಜಯ್ ಬರಕ್ ಕೇಳು.
ನಮ್ ಕೇಳ್ತೀರಿ, ನೀವು ಕೊಡಿ, ನೀವು ಕೊಡಿ. ಕೊಡಿ. ಲಾಯರು ಇಲ್ಲಿಗೆಲ್ಲ ಬರೋದು, ಲಾಯರ್ ಕೋರ್ಟಿಗೆ ಬರಬೇಕು. ನಿಮ್ಮ ಲಾಯರು ನಿನ್ನೆ ಕೋರ್ಟಿಗೆ ಬಂದಿಲ್ಲ.
ಅದೆಲ್ಲ ನಿಂಗೆ ಯಾಕೆ? ಯಾರು? ನೀನ್ ಏನ್ ಕೊಟ್ಟು ಬಂದಿದ್ಯಾ?
ನಿಮ್ಮ ಲಾಯರ್ ಕೋರ್ಟಿಗೆ ಬಂದಿಲ್ಲ.
ಕೋರ್ಟಲ್ಲಿ ಏನ್ ಕೊಟ್ಟು ಬಂದಿದ್ಯಾ?
ಯಾರು ನೀವು?
ಟೈಮ್ ತಗ ಬಂದಿದ್ಯಾ?
ನಾನು ಟೈಮ್ ತಗೊಬಂದಿಲ್ಲ.
ಏನ್ ಕೊಟ್ಟು ಬಂದೆ?
ನಿಮ್ಮ ಲಾಯರೇ ಅಟೆಂಡ್ ಆಗಿಲ್ವಲ್ಲ.
ಅಲ್ಲ, ನಿನ್ನೆ ಏನ್ ಕೊಟ್ಟು ಬಂದೆ?
ನಿಮ್ಮ ಲಾಯರೇ ಅಟೆಂಡ್ ಆಗಿ ನೀವು ತಾನೇ ನೋಟಿಸು ಕಳ್ಸಿದ್ ನೀವಲ್ವಾ ನನಗೆ ಕಳ್ಸಿದ್ರಲ್ಲ, ಮತ್ತೆ ನೀವು ಯಾಕೆ ಬರಲಿಲ್ಲ ಕೋರ್ಟಿಗೆ ಮೇಡಮ್?
ಯಾರು ಹೇಳಿದ್ದು? ಬರ್ತಾರೇನೋ ಲಾಯರಿಗ. ಹಾ ಹಾ, ನೀನ್ ಯಾಕೆ ಇಲ್ದಿರ ಮಾತಾಡ್ತೀಯ? ನಿನ್ಗಿದ್ನ ಬಿಟ್ಕೊಡಲ್ಲ, ನೀನ್ ತಲೆ ಕೆಡ್ಸ್ಕೊಬೇಡ.
ನಾವು ನೋಡಿ, ಎಲ್ಲಿ ನಾನು ಯಾಕೆ ಬರಲಿ?
ಬಾಯಿ ಕಡಿಕೆ.
ನಾನು ಯಾಕೆ ಬರಲಿ?
ಏನ್ ಮಾಡ್ತೀಯ?
ನಿಮ್ಮ ಜಾಗ ತೋರ್ಸಿ, ನಿಮ್ಮ ಜಾಗ ಅಂತ ಸರ್ವೆ ಮಾಡ್ತೀನಿ ಮೇಡಮ್.
ನೀನ್ ತೋರ್ಸು, ನೀನ್ ತೋರ್ಸು, ನಮ್ದೇ
ನಿಮ್ಮ ಜಾಗ ತೋರಿಸಿ, ನೀವು ತೋರಿಸಿ. ನೀವು
ಕೋರ್ಟ್ ಆರ್ಡರ್ ಏನಿದೆ ತೋರಿಸಿ.
ಇದು.
ಅದೇ ಅಳ್ತಿ ಈಗ ಕರ್ಕೊಬಂದು ಈಗ ಜಡ್ಜ್ ಕರೀರಿ ಅಂತ ಹೇಳ್ತಿದ್ದೀರ ನೀವು.
ಯಾರನ್ನ ನೀನ್ ಕರಿ.
ಬೇಡ, ಸರ್ವೆನ್ ಕರ್ಸಿ.
ನೀನ್ ಕೋಟಿ ಕೊಟ್ಟಿದ್ಯಲ್ಲ, ನೀನ್ ಕೋಟಿ ಕೊಟ್ಟಿದ್ಯಲ್ಲ.
ನಾನೇ ಕರೀಲಿ. ನಾನು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀನಿ. ಜಡ್ಜ್ ಮುಂದೆ ಮಾತಾಡ್ತೀನಿ ನಾನು.
ಯಾರ್ರೀ ಅದು ಪೇಪರ್ ಕೇಳಿದ್ರೆ ವಿಡಿಯೋ ಮಾಡ್ಕೊತಿದ್ರು, ನಾನ್ ಸುಮ್ನೆ.
ಮಾಹಿತಿ ತಿಳಿದ ತಕ್ಷಣ ಬಡಾವಣೆ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಎರಡು ಕಡೆಯವರ ಜೊತೆ ಮಾತುಕತೆ ನಡೆಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದರು. ಪೊಲೀಸರ ಸೂಚನೆಯ ಮೇರೆಗೆ ಕಾಂಪೌಂಡ್ ನಿರ್ಮಾಣ ಕಾಮಗಾರಿ ಸ್ಥಗಿತಗೊಳಿಸಲಾಯಿತು. ಕಾಮಗಾರಿಗೆ ತಂದಿದ್ದ ಸಾಮಗ್ರಿಗಳನ್ನು ಕೆಲಸಗಾರರು ಮನೆಯೊಳಗೆ ಸಾಗಿಸಿದರು.
ಮೇಲಧಿಕಾರಿ
ದುಡ್ಡೇನಾದ್ರು ಜಾಸ್ತಿ ಕೊಟ್ಟರೆ ನಿಮಗೆ.
ನೀನ್ ಕೊಡು, ನೀನ್ ಮಾಡಪ್ಪ, ನೀನ್ ಮಾಡಪ್ಪ. ಬರ್ಲಿ ಆಫೀಸರೇ ಬರ್ಲಿ, ಆಫೀಸರೇ ಬರ್ಲಿ, ಯಾರು ಮಾಡಿಲ್ಲ ಪೊಲೀಸವರು ಬರ್ಲಿ.
ನನ್ನ ತಮ್ಮದಿರೆಲ್ಲ ಬಂದಿರೋದು, ನನ್ನ ಅಣ್ಣ ತಮ್ಮದಿರೇ.
ಸರ್, ಅವ್ರು ಕರ್ಕೊಳ್ಳಿ ಸರ್.
ನನ್ನ ತಮ್ಮ ಅವನು ಯಾರು ಅನ್ಬೇಡ ನೀನು.
ಬರಬೇಡ ನೀವು, ನೀವು ಗಲಾಟೆ ಐತೆ ಅವ್ರಿಗೆ.
ನನ್ನ ತಮ್ಮ ಅವನು.
ನಿಮ್ಗೆ ಕಾಮಿಡಿ ನೋಡ್ತಾ ಇದ್ದೀರಾ ನೀವು? ಕಾಮಿಡಿ ಟೈಮ್ ಇದೆ, ನಾವು ಕಾಮಿಡಿ ಮಾಡ್ತಿದೀವ. ಬರ್ರಿ ನೀವು.
ನೀವು ನೋಡಿ, ನೀವು ಅರೆಸ್ಟ್ ಮಾಡಕ್ಕಾಗದೆ ಅವನ್ನ ಬಿಟ್ಟಿದ್ದೀರಾ, ಇವ್ರನ್ನ ಬಡವ್ರು.
ಅಲ್ಲಿ ಕಾನೂನಲ್ಲಿ
ಬಾರ ಮಾತಾಡ್ತೆ ಯಾರು?
ಕಂಪ್ಲೇಂಟ್ ಕೊಡಿ, ಬರ್ರಿ ನೀವು, ಕಂಪ್ಲೇಂಟ್ ಕೊಡಿ.
ನಡೀರಿ ಸ್ಟೇಷನ್ ಹತ್ರ ಹೋಗೋಣ.
ಓ, ಕಂಪ್ಲೇಂಟ್ ಕೊಡೋಗು.
ಕೆಲಸ ಮಾಡ್ಬೇಡಿ, ಬನ್ನಿ ಸರ್ ನೀವು.
ಏನು ಮಾಡ ಬೇಡ ಕರೀತಾವ್ರೆ ಅಂತ ಕೊಡೋಗಿ.
ನಾವು ಹೇಳಿದ್ದು ಕೊಳ್ಳತನಕ್ಕೆ.
ಏನ್ ಸುಮ್ಮನೆ ಇಲ್ದಲೆ ಅದೇ ಸ್ಟೋರಿ, ಅದೇ ರಾಗ, ಅವರೇ.
ಏನ್ರಿ ನೀವು? ಏನ್ರಿ ಏನ್ರಿ ಮಂಜಣ್ಣ ನೀವೇನ್ರಿ? ನೀವು ಮಂಜಣ್ಣನ? ಏಯ್, ಸರಿಯಾಗಿ ಮಾತಾಡಿ.
ಏನ್ ಮಾಡ್ತಾರೆ?
ಏನು
ಏ
ಏ
ಒಂದ್ ಪೇಪರ್
ಮಂಜಣ್ಣ ಅವ್ರು ವಾರ ಮಂಜಣ್ಣನ.
ನೀನು ನಿಮ್ಮ ಅಪ್ಪನ ಅಂತೀಯ?
ಕೇಳಿ
ಪೇಪರ್ ಅವರು ಫೈಟ್ ಮಾಡೋರೆ, ಪ್ರೆಸ್ ಮೀಟ್ ಮಾಡೋರೆ, ನೋಡಿದೀವಿ, HASSAN ಜನಕ್ಕೆಲ್ಲ ಗೊತ್ತು.
ಏನಂತ ಏನಂತ?
ನಿಮ್ದು ಫೇಕ್ ಅಂತ ಹೇಳ್ತಾರ ಅವರು. ನೀವು ಅದನ್ನ ಪ್ರೆಸ್ ಮೀಟ್ ಮಾಡಿ.
ಹೌದಾ? ನೀವು
ಏನ್ ಎಲ್ಲಾರು ಸಹಾಯ ಅಂತ ಗೊತ್ತಾಗುತ್ತಾ?
ಇರಿ ಇರಿ, ಯಾವ್ದು ಫೇಕ್? ನಮ್ದು ಫೇಕಾ?
ಅವರು ಅವರೇ ಕೇಳಮ್ಮ, ಕೆಲವು ಇಲ್ಲಲ್ವಾ?
ಇರಿ ಇರಿ, ಬನ್ರಿ ಇಲ್ಲಿ. ನಮ್ದು ಫೇಕಾ?
ಪ್ರೆಸ್ ಮೀಟ್ ಮಾಡಿ. ಯಾಕೆ ಇದು ದೊಂಬರಾಟ?
ನಿಮ್ ಜಾಗಕ್ಕೆಲ್ಲ ಪ್ರೆಸ್ ಮೀಟ್ ಮಾಡಿದ್ದೀರಾ?
ಅಸಹ್ಯ ಆಗುತ್ತೆ ಅಮ್ಮ, ಕೇಳಿ ನೋಡಿ.
ನಿಮ್ ಜಾಗಕ್ಕೆಲ್ಲ.